ಏನು ಬೆಲೆ ಕಟ್ಟಿದೆ ಒಂದಕ್ಕೆ?
ಒಂದಕ್ಕೆಲ್ಲ 3 ಸೇರಿ 75.
ಹ್ಞೂ ಹೇಳು, 3 ಸಲ ಹೇಳಿದ್ರು.
75.
75. ಎಲ್ಲ ವಾತ ಅಲ್ವಾ?
ಹ್ಞೂ.
ಹ್ಞೂ, ಚೆನ್ನಾಗಿದಾವ್ರಿ ಮರಿ. 3ಕ್ಕೆ 75?
ಹ್ಞೂ.
ಅಮ್ಮಾರ, ನೀವೇನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ
ಒಂದು ಕಾರು.
6.5ನಾ? ಹೆಣ್ಮೇಕೆನಾ?
ನನ್ನ ಯೂಟ್ಯೂಬ್ ಚಾನಲ್ ಐತಾ?
ಹ್ಞೂ ಹ್ಞೂ.
ಏನು ಹೆಸ್ರು?
AGRI ANIMALS.
Agri animal.
ಹ್ಞೂ, ಬರುತ್ತೆ ನೋಡಿ, ಹೊಡೀರಿ. AGRI ANIMALS ಅಂತ ಹೊಡೀರಿ. ಹೆಣ್ಮಕ್ಳು ಬರಬೇಕು ಜೋರಾಗಿ. ಗಂಡಸರು ಹೆಂಗಿದ್ದಾರೆ ಅರ್ಧದಷ್ಟು ಹೆಂಗಸರು ಇರಬೇಕು.
ಬರ್ರಿ ಸರ್, ಇವು ನಮ್ಮ ಹುಡುಗಂಗೆ ಇಡ್ಬೇಡ್ರಿ, ರೈಟ್ ಹೇಳ್ತಾನೆ.
ಹೌದಾ ಅಲ್ವಾ?
ಬರ್ರಿ ಬರ್ರಿ, ನಾನು ತೋರಿಸ್ತೀನಿ.
ಹೊಡೀರಿ, AGRI ANIMALS ಅಂತ ಹೊಡೀರಿ. AGRIANIMALS RI ANIMALS
AG. ಹ್ಞೂ. ANRI.
RI ANIMALS ಬಂತಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇನ್ನೊಂದು ಸಲ ಹೇಳಿ sir.
AGRI
AGRI ANI.
ANIMALS. ಹಾಂ, ಅದೇ.
ರೈಟ್ ಅಂತ ಹೇಳ್ರಿ.
ಗೌಡ್ರ, ಏನು ಬೆಲೆ ಕಟ್ಟಿದ್ರೆ ವಾತಕ್ಕೆ ಇವು?
ಮ್ಯಾಕ್ಗಳು 26.
ಮ್ಯಾಕೆನಾ? 26. ಇದು ಸೇರಾ?
ಇಲ್ಲ, ಅದು ಅದು 5.
ಇದು ಬೇರೆ. ಇದೆಷ್ಟು? 5,000. ಇದು 26 5. ಹೆಣ್ಮೇಕೆ.
ಕೆಜಿ ಲೆಕ್ಕನಪ್ಪ, ಸಾಕಂಬ ಕೆಜಿ ಲೆಕ್ಕ.
ಬಂದೆ, ಹೋಗಿ ಬರ್ತೀನಿ. ಹಾಂ, ಒಂದು ವಿಡಿಯೋ ಮಾಡೋಣ.
ಇಲ್ಲ ಈಗ ಮಾತಾಗ.
ಏನು ಗೌಡ್ರ, ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದೆ ಅಣ್ಣ.
ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ, 65,000.
ಹಾಂ, 62ಕ್ಕೂ.
65,000.
ಹಾಂ, ವಾತನಾ?
ಹ್ಞೂ, ಬಾತಾನೆ.
ಹ್ಞೂ, ಚೆನ್ನಾಗಿದೆ ಮರಿ, ಚೆನ್ನಾಗಿದೆ ರೀ.
14,000 ಅವ್ರ ಹತ್ರ. ಏ ಸುಮ್ಮನೆ ಇಟ್ಕೊಳ್ರಿ, ಸುಮ್ಮನೆ ರೇ, ರಸ ಹಿಂಡ್ಕೊಂಡು ನಮ್ ದೊಡ್ಡಪ್ಪಲ್ಲ ಅವಯ್ಯ. ಸುಮ್ಮನೆ 14 ಅಂತೆ, 14 13. ಅವ್ರ ಹತ್ರ ದುಡ್ಡಿಲ್ಲ, ಇಸ್ಕೊಂತೀನಿ. ಅವ್ರ ಹತ್ರ ₹1 ಇಲ್ಲ ಅವ್ರ ಹತ್ರ. ಜನ ತಗೊಂಡು ಹೊಡೆದ್ಬಿಡು, ಊರಾಗ ಇಸ್ಕೊಂತೀನಿ. ಇಲ್ಲ ಅವ್ರ ಹತ್ರ ನನ್ನ ಮಕ್ಕಳನ್ನ ಏ ಹಿಡ್ಕೊಳ್ಳಯ್ಯೋ, ಅದುಮ್ಕೊಂಡು ಹಿಡ್ಕೊಂಡು ಹೊಡೀರಿ. ಊರಾಗ ಇಸ್ಕೊಂತೀನಿ, ನಮ್ಮ ಮಕ್ಕಳನ್ನ ಇಲ್ಲ ಅವ್ರ ಹತ್ರ.
10 ರೂಪಾಯಿ ಇಲ್ಲ, 10 ರೂಪಾಯಿ ಕೊಡ್ರಿ ಉಗಿ ಮಕ್ಕೆ, 10 ರೂಪಾಯಿ ಕೊಡ್ರಿ ಉಗಿ ಮಕ್ಕೆ. ರೇ ಸರ್.
ಅಮ್ಮರೇ, ನೀವೇನು ಬೆಲೆ ಕಟ್ಟಿದ್ದೀರಾ?
ನಾವ 6, 7, 8 ಸಾವಿರದಂಗೆ ಬೆಲೆ ಕಟ್ಟಿದ್ವಿ.
ಹಾಂ, 6, 7, 8 ಎಲ್ಲ ಹೆಣ್ಮೆಕ್ಕೆನಾ?
ಹಾಂ, ಅಲ್ಲ ಓದ್ತಾ.
ಓತಗಳ 6, 7, 8, 8 ಸಾವಿರವರೆಗೂ.
ಹಾಂ ಹಾಂ, 8 ಸಾವಿರದಾಗನ್ನ ಇದಾವೆ.
ಹಾಂ, ಹೌದಾ? ಆಯ್ತು ಆಯ್ತು, ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಯಾರು ಕೊಡ್ತಾರೆ?
ನಾವು ಯೂಟ್ಯೂಬರ್.
ಒಳ್ಳೇದಾಗ್ಲಿ, ಬೋಂಡಿ ಆಗ್ಲಿ ಅನ್ನ ಬೋಂಡಿ ಆಗ್ಲಿ.
ಹಾಂ, ಆಗುತ್ತೆ ಆಗುತ್ತೆ, ಕಾಯ್ಬೇಕು.
ಕಾಯ್ತಾ ಇದ್ದೀವಿ.
ಸಂತೆಗೆ ಬಂದಿದ್ದೀರಾ, ಕಾಯ್ಬೇಕು.
ಗೆದ್ದಳದ್ರ ಅಲ್ಲೇ ಮಾಡಿಕ್ತಾರ ಉಣ್ಬೇಕು ಅಷ್ಟತಕ ಇಟ್ಟು ಮುದ್ದೆ ಮಾಡಿ.
ಇರ್ಲಿ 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 ಇರ್ಲಿ, ಸುಮ್ಮನಿರು. ಪಾಪ ಅವ್ರ ಹೆಣ್ಮಕ್ಳವರು, ಅವ್ರೇನೋ ಒಂದು ಉದ್ದೇಶ ಇಟ್ಕೊಂಡ್ ಬಂದಿರ್ತಾರೆ, ಹೋದ ತಕ್ಷಣ ವ್ಯಾಪಾರ ಆಗುತ್ತೆ ಅಂತ ಅಲ್ವಾ?
ಹೌದೌದೌದು, ಹೌದು. ಹಾ,
ಇರ್ಲಿ, ಕಾಯ್ಬೇಕಷ್ಟೆ, ಆಗುತ್ತೆ ವ್ಯಾಪಾರ.
ಕಾಯ್ಬೇಕು, ಕಾಯ್ಲಿಲ್ಲ.
ಅಜ್ಜಾರೇ ಚೆನ್ನಾಗಿದ್ದೀರಾ?
ಓ ಚೆನ್ನಾಗಿದ್ದೀನಿ ಸ್ವಾಮಿ.
ಏನ್ ಬೆಲೆ ಕಟ್ಟಿದ್ದೀರಾ?
ಅವ 28 ಸ್ವಾಮಿ.
ಹಾ, 1.28 ಜೊತೆನಾ ವಾತನಾ?
ಯಾವ ಜೊತೆ
ಹಾ, ಸರಿ ಸರಿ. ಯಾವುದೋ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ, ಕಾಯ್ಬೇಕಷ್ಟೆ. ಹೆಂಗೋ ಬರ್ತಿರಲ್ಲ ಓಡಾಡ್ಕೊಂಡು ಅದೇಳಿ ಸಂತೆಗೆ ಬಂದ್ರೆ ಎಲ್ಲ ಕಾಯಿಲೆ ದೂರ ಆಗ್ಬಿಡುತ್ತೆ.
ಹೌದು ಸ್ವಾಮಿ, ಹೌದು
ಏನಂತೀರಾ? ಹಾ, ಆಮೇಲೆ ಏನ್ ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಸ್ವಾಮಿ 25, 28.
ಹೌದಾ? ಮಾಲ್ ಇದ್ದಂಗೆ 25, 28. ಅವು ಅವು ನಿಮ್ಮವನಾ?
ಎಲ್ಲ ನಮ್ಮ.
ಹಾ, ಪರವಾಗಿಲ್ಲ, ಚೆನ್ನಾಗಿದೆ, ಚೆನ್ನಾಗಿದಾವ್ರಿ ಮರಿ. ಎಲ್ಲಿ ಹೋಟ್ಲು ಬಂದಿಲ್ಲ? ಹೋಟ್ಲು
ಇಲ್ಲ ಸ್ವಾಮಿ, ಬರ್ಲಿಲ್ಲ. ಅವಾಗಲೇ 4 ವಾರ ಆಯ್ತು.
ನಿಮ್ಗೊಂದು ಕುರ್ಚಿ ಸಿಗತ್ತೆ ನಿಮ್ಗೆ.
ಹ್ಞೂ ಸ್ವಾಮಿ.
ಹಾ, ನೀವೇ ನಾವು ಕಮ್ಮಿ ಐತಿ.
ಹಾ, ಹಾಕಿ ಹಾಕಿ. ಏನ್ ಬೆಲೆ ಕಟ್ಟಿದ್ದೀರಾ?
ಅವ್ರೇ ನೋಡ್ರಿ ಮಾಲ್ದಾರ.
ಏನ್ ಬೆಲೆ ಕಟ್ಟಿದ್ದೀರಾ?
ಇವೆಲ್ಲ ಮಂತೆ ಮೇಯ್ಸಿರೋ ಬೆಲೆ ಆತ ಕಟ್ಟಿಲ್ಲ, ಮನೆ ಹತ್ರ ಸಾಕಿರವು.
ಹಾ, ಆಯ್ತು, ಹೇಳಿ ಬೆಲೆ ಹೇಳಿ. ಬೆಲೆ 20,000ನಾ?
ರೇಟ್ 20,000 ಕಟ್ಟಿದೀವಿ.
ವಾತ್ ಮರಿನಾ?
ಹಾ.
ಹ್ಞೂ, ಹೇಳಬೇಕು. ಮಾರ್ಕೆಟಿಗೆ ಬಂದ್ಮೇಲೆ ಒಂದು ಬೆಲೆ ಹೇಳಲೇಬೇಕು. ಊರಿಗೆ ಬಂದ್ಮೇಲೆ ಅದು ಬೇರೆ. ಸ್ನೇಹಿತರೆ, ಮಂಗಳವಾರದ ಸಂತೆ ಜೋರಾಗಿ ಸೇರಿದೆ. ಈಗ ಮುಂದಿನ ದಿನಗಳಲ್ಲಿ ಹಬ್ಬಗಳು ಬರ್ತವೆ. ರಂಜಾನ್ ಇರ್ಬೋದು, ಬಕ್ರೀದ್ ಹಬ್ಬ ಇರ್ಬೋದು, ಯುಗಾದಿ ಹಬ್ಬ ಇರ್ಬೋದು, ಮತ್ತು ಊರಹಬ್ಬ ಕೂಡ ಇರ್ಬೋದು, ಜಾತ್ರೆ ಇರ್ಬೋದು. ಹಂಗಾಗಿ ಸ್ವಲ್ಪ ರೇಟ್ ದುಬಾರಿ ಇದೆ ಅಲ್ವಾ? ರೇಟ್ ದುಬಾರಿನೇ ಅಲ್ವಾ?
ಜಾಸ್ತಿ ಅದೇ
ಹ್ಞೂ ಹ್ಞೂ.
ಹೋದ ರೇಟ್ ಜಾಸ್ತಿ ಅದೇ.
ಹಾಂ ಹಾಂ. ವಾತಗಳು ಜಾಸ್ತಿ ಬಂದವೆ, ಆಡುಗಳು ಕೂಡ ಜಾಸ್ತಿ ಬಂದವೆ. ಬನ್ನಿ ಸಂತೆ ಒಳಗೆ ಹೋಗೋಣ.
ಯಜಮಾನ್ರೆ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಿ ಸ್ವಾಮಿ.
ಏನ್ ಬೆಲೆ ಕಟ್ಟಿದ್ದೀರಾ?
12.5 ಹಂಗೆ.
12.5ನಾ?
ಹಾಂ ಹಾಂ, ಎಲ್ಲ ಓದ್ತಾ
ವಾತ್ಮರಿನಾ? ಹೆಂಗೋ ಬೆಳಗ್ಗೆ ಬಂದಿದ್ದೀರಲ್ಲ ಅದೇಳಿ ಹೆಂಗೋ.
ಹಾಂ, ಅದೇ ಅದೇ. ಏನು ಸರ್, ಯಾವಾಗ ನೀವು ಹಿಂಗೆ ಇದೆ?